ಯಾರು ಒಂದು ಯಾರು
ಇದ್ರ ಮೇಲ್ಗಡೆ ಹತ್ತೂರು ಹೋಯ್ತು.
ಎತ್ತಕ್ಕಾಗಲ್ಲ ಕಣ್ಮೆ.
ಫ್ರೆಂಡ್ಸ್, ಈ ಕಾಯಿ ಹೆಸರು ಏನಂದ್ರು ನಿಮಗೆ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದ್ರ ಹೆಸರು ಬಂದು ನೀವು ಕಮೆಂಟ್ ಮಾಡಿ, ಆಮೇಲೆ ಏನು ಅಂತ ಹೇಳ್ತೀನಿ ನಾನು. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ.
ನೀನು ಹೇಳ್ಬೇಕಾ?
ಯಾರ ಮನೆದು?
ಅವ್ವ ಮಂಚ
ಹೊಲ ಕೊಟ್ಟಿರೋರಿಗೆ ಮಾವಿನಕಾಯಿ ಮರನೂ ಕೊಟ್ಟಿದ್ದೀರಲ್ಲ ನೀವು.
ಹೊಲ್ದಾರು ಹೊಲ್ದಾರು ಮನೆ.
ಗಟ್ಟಿ. ಕೆಳಗೆ ಬಿಡ್ತೀನಿ, ಕೆಳಗೆ ಬಿಡೋ ವಿಡಿಯೋ ಮಾಡ್ಕೊ.
ಹೋಯ್ತದು. ಹಾಂ, ಕೊನೆಗೂ ಅಂತೂ ಇಂತೂ ಫೈನಲ್ಲಿ ಕ್ಯಾಚ್ ಹಿಡ್ದೆ.
ಕ್ಯಾಚ್ ಹಿಡಿಯಕ್ ಬರ್ತವ್ರೆ. ಹಾ ಸಾಕ ಇದು.
ಹ್ಞೂ,
ಆಮೇಲೆ ಸಮಸ್ಯೆಗಳಾದ್ರೆ ಇಷ್ಟು ದಿನ ನೆಲ ಗುದ್ದಿ ನೀರು ತೆಗ್ದೈತೆ, ಇವಾಗ ಮರ ಹತ್ತಿ ನೀರು ತೆಗಿಯೋದು.
ನೆಲ ಗುದ್ದಿ ನೀರು ತೆಗಿಯೋದು ಮಾರಾಯ, ಅದು ಮರ ಹತ್ತಿ ನೀರು ತೆಗಿಯೋದಲ್ಲ. ಕಾಯಿನ ಕಿತ್ಕೊಂಡಾಯ್ತು. ಇದನ್ನ ಏನು ಮಾಡ್ತಾರೆ ಗೊತ್ತಾ? ಇದು ಇದನ್ನ ಏನು ಮಾಡ್ತಾರೆ ಗೊತ್ತಾ? ಗೊತ್ತೇನೋ?
ಉಪ್ಪಿನಕಾಯಿ ಮಾಡ್ತಾರೆ.
Yes, of course. ನಾವು ಚಿಕ್ಕವರಾಗಿದ್ದಾಗ ಅಮ್ಮ ಅವರು ಇದು ಉಪ್ಪಿನಕಾಯಿ ಮಾಡ್ತಿದ್ರು. ಇದು ಇದು ಈಗ ತಿಂದ್ರೂ ಸಿಕ್ಕಾಬಟ್ಟೆ ಹುಳಿ, ಚೆನ್ನಾಗಿರುತ್ತೆ ಟೇಸ್ಟ್.
ಹ್ಞೂ ಮಾತಾಡು.
ಇದು ಇನ್ನೂ ಎಳೆದಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಆಲ್ಮೋಸ್ಟ್ ಸ್ವಲ್ಪ ಬಲ್ತಿದೆ ಅನ್ಕೋತೀನಿ, ಆದರೆ ತುಂಬ ಬಲ್ತಿಲ್ಲ, ಮೀಡಿಯಮ್ ಸೈಜ್ ಬಲ್ತಿದೆ. ಇದು ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ಹೇಳಿದ್ರೆ, ಸೇಮ್ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ತೀವಲ್ಲ ಅದೇ ಥರನೇ ಹಾಕೋದು. ಬಟ್ ಹುಳಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ, ಅದರ ಟೇಸ್ಟ್ ಮಾತ್ರ ಮಸ್ತಾಗಿರುತ್ತೆ.
ಫೈನಲಿ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸಾಯಿತು. ಇವಾಗ ಹೊಲದಲ್ಲಿ ಸ್ವಲ್ಪ ಗೆಣಸನ್ನು ಕಿತ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಭಾವ ಕೂಡ ಗೆಣಸು ಕಿತ್ಕೊಡ್ತಾ ಇದ್ದಾರೆ. ಇದು ಆಲ್ರೆಡಿ ಗೆಣಸು ಬೆಳೆ ಬಂದುಬಿಟ್ಟಿದೆ, ಕಿತ್ತಿ ಮಾರಬೇಕು. ತುಂಬ ಲೇಟಾಗಿದೆ, ಇವಾಗ ಮಾರಕ್ಕೆ ಅಂತ ಕೀಳ್ತಾ ಇದ್ದಾರೆ.